Germany ಸಿಗೋ ಡಿಫ್ರೆಂಟ್ ಫ್ರೂಟ್ಸ್ನ ಟ್ರೈ ಮಾಡಿ
ಸೀಸು ಸೀಸು ಇದನ್ನ ಹೇಳೋದ್ ಬಿಟ್ಟು ಹಿಡ್ಕೊಂಡು ನಿಂತವಳೆ.
ಪೊಲ್ಯೂಷನ್ ಆಗುತ್ತೆ ಅಂತ.
ಅವ್ರ ಕಲರ್ ಐತೆ. ಏ ನಾನವನಲ್ಲ, ಅದು ಏನೋ ಗೊತ್ತಿಲ್ಲ, ಏನೋ ಇದ್ರ ಹೆಸರು.
ಏನದು? ಇದ್ರ ಹೆಸರು ಕಾಕಿ ಅಂತ. ಈ ಫ್ರೂಟ್ ಹೆಸರು ನೋಡೋ ಟೊಮ್ಯಾಟೊ ಥರ ಇರುತ್ತೆ, ಬಟ್
ಸೇ ಹಾಯ್ ಮಾಮ. ಹಲೋ ಹಲೋ. ಮಿಕ್ಕಿದ್ದನ್ನ ಇವತ್ತು ಲಂಚ್ ಮಾಡ್ಕೊಳ್ಳೋಣ. ತಿಂದೆ ಹೋಗ್ಬೇಕು, ಎಲ್ಲ ಕಟ್ ಮಾಡಿಸ್ತಾ ಆಮೇಲೆ ಇರೋದು ನಿನಗೆ. ಶಾಕ್ ಲಗ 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 ಶಾಕ್ ಲಗ.
ಹುಳಿ. Hey guys, welcome to another vlog. Germany ತುಂಬ ಥರ ಫ್ರೂಟ್ಸ್ ಸಿಗುತ್ತೆ. ನಾವು ಒಂದಷ್ಟು ಟ್ರೈ ಮಾಡಿದ್ದೀವಿ, ಆದರೆ ಸುಮಾರು ಫ್ರೂಟ್ಸ್ನ ನಾವು ಹೆಂಗಿರುತ್ತೋ ಏನೋ ಅಂತ ಅಂದ್ಕೊಂಡು ಇಷ್ಟು ದಿನ ಟ್ರೈಯೇ ಮಾಡೋಕ್ಕೆ ಹೋಗಿರಲಿಲ್ಲ. ಅದಕ್ಕೆ ಇವತ್ತು Germany ಸಿಗೋ ಡಿಫ್ರೆಂಟ್ ಫ್ರೂಟ್ಸ್ನ ಟ್ರೈ ಮಾಡಿ ಅದ್ರ ಟೇಸ್ಟ್ ಹೇಗಿರುತ್ತೆ ಅಂತ ನೋಡೋಣ, ಅದನ್ನು ವ್ಲಾಗ್ ಮಾಡೋಣ ಅಂತ ಡಿಸೈಡ್ ಮಾಡಿ ನಮ್ಮ ಮನೆ ಹತ್ರ ಇರೋ ಒಂದು ಸೂಪರ್ ಮಾರ್ಕೆಟ್ಗೆ ಶಾಪಿಂಗ್ ಮಾಡೋಕೆ ಹೋಗ್ತಾ ಇದ್ದೀವಿ.
ಚಿತ್ರ ವಿಚಿತ್ರ ಫ್ರೂಟ್ಸ್ ಇದೆ, ಅದರಲ್ಲಿ ಯಾವ್ದು ಚೆನ್ನಾಗಿರುತ್ತೆ ಯಾವ್ದು ಚೆನ್ನಾಗಿರಲ್ಲ ಅಂತ ನಮ್ಗೆ ಗೊತ್ತಿಲ್ಲ. ಒಂದೆರಡು ಸಾರಿ ಯಾವುದೋ ಒಂದು ಹೊಸ ಫ್ರೂಟ್ಸ್ ತೊಗೊಬಂದು ಕೆಟ್ಟದಾಗಿತ್ತು ಅಂತಂದ್ಬಿಟ್ಟು ಆಮೇಲೆ ಹೊಸ ಫ್ರೂಟ್ಸ್ ಟ್ರೈ ಮಾಡೋ ಪ್ರಯತ್ನನೇ ಬಿಟ್ಬಿಟ್ಟಿದ್ವಿ. ಬಟ್ ರೀಸೆಂಟಾಗಿ ನಾವು ಒಂದು ಹೊಸ ಫ್ರೂಟ್ ಟ್ರೈ ಮಾಡಿ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಸೊ ಇವತ್ತು ಬೇರೆ ಫ್ರೂಟ್ಸ್ ಟ್ರೈ ಮಾಡೋಕ್ಕೆ ಅದೇ ಒಂಥರ ಮೋಟಿವೇಶನ್.
ಮೋಟಿವೇಶನ್.
ಸೊ ಬನ್ನಿ ಯಾವ್ಯಾವ ಥರ ಫ್ರೂಟ್ಸ್ ಇದೆ ಅಂತ ನೋಡ್ಬಿಟ್ಟು ತೊಗೊಂಡು ಬರೋಣ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ನಾವು ಒಂದು ವೀಕಿಂದ ವಾಟರ್ ಬಾಟಲ್ ಹಾಕಿರಲಿಲ್ಲ, ಸೊ ಅದನ್ನು ಇವತ್ತು ಹಾಕ್ಬಿಟ್ಟು ಹಂಗೆ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ವಿ. ಆದರೆ ಇವತ್ತು ಪಾರ್ಕಿಂಗ್ ಲಾಟಲ್ಲಿ ತುಂಬ ಜ ತುಂಬ ಜನ ದೇಸಿಗಳು ಕಾಣಿಸ್ತಿದ್ದಾರೆ ಅಂತ ಹೆದರ್ಕೋತಾ ಇದ್ದಾನೆ ನಾನು. ಹಲೋ,
ಸೀಸು ಸೀಸು
ಎದುರಿಗೆ ಬಂದ್ಬಿಟ್ರು. ಅಯ್ಯೋ.
ಈ ಕಡೆ ಬಾ.
ಸೊ ಈಗ ವಾಟರ್ ಬಾಟಲ್ಸ್ ಹಾಕ್ತಾ ಇದ್ದಾನೆ. ಒಂದೊಂದು ಬಾಟಲ್ಗೆ ಟ್ವೆಂಟಿ ಫೈವ್ ಪೈಸೆ ಬರುತ್ತೆ, ಟ್ವೆಂಟಿ ಫೈವ್ ಸೆಂಟ್ಸ್ ಬರುತ್ತೆ.
ಹಂಗೆ ಕೊಡ್ತಾರಾ? ಎಲ್ಲ ಬಾಟ್ಲಿಗೂ ಕೊಡ್ತಾರಾ?
ಹೌದು, ಇಲ್ಲಿ ಬರ್ದಿರ್ತಾರೆ ಪಿ ಫಂಡ್ ಅಂತ, ಫಂಡ್ ಅಂತ.
ಸೊ ನೀನು ತಗೊಳ್ಳೋದ್ರಲ್ಲೇ ರೀಫಂಡ್ ಮಾಡ್ತಾರಾ ಇಲ್ಲ ಫಸ್ಟೇ ಈಸ್ಕೊಂಡಿರ್ತಾರ ಇದನ್ನು?
ಅವು ಇದು ಫಸ್ಟೇ ಇಸ್ಕೊಂಡಿರ್ತಾರೆ, ಅದಕ್ಕೂ ಸೇರಿ ಬಾಟಲ್ ತಗೋಬೇಕಾದ್ರೆ.
ಹ್ಞೂ ಹ್ಞೂ ಏನಕ್ಕೆ ಆ ಥರ ಫಸ್ಟೇ ಈಸ್ಕೊಂಡು ನೀನು ಕೊಟ್ಮೇಲೆ ವಾಪಸ್ ಕೊಡ್ತಾರಾ?
ನೀನು ಬಾಟಲ್ ಅಲ್ಲಿ ಇಲ್ಲಿ ಎಸ್ದು ಪ್ಲಾಸ್ಟಿಕ್ ವೇಸ್ಟ್ ಮಾಡಿದ್ರೆ ಪೊಲ್ಯೂಷನ್ ಆಗುತ್ತೆ ಅಂತ.
ಇದನ್ನು ಹೇಳೋದು ಬಿಟ್ಟು ಹಿಡ್ಕೊಂಡು ನಿಂತವಳೆ, ಹಾಕ್ತಾವ್ ನೋಡಿ ಗೈಸ್ ಅಂತ.
ಅಷ್ಟೇ. ಎಷ್ಟು ಬಂತು?
ನಾಲ್ಕು ಮುಕ್ಕಾಲು.
ಓಕೆ. ಸೊ ಇದು ನಮ್ಮ ಹಣ್ಣು ತರಕಾರಿ ಸೆಕ್ಷನ್ನು. ಆರೆಂಜ್ ಏನೋ ಸೇಲಲ್ಲಿದೆ ಅಂತ ಅನಿಸುತ್ತೆ, ಸೀಸನ್ ನಡೀತಾ ಇರಬೇಕು. ಒನ್ ಪಾಯಿಂಟ್ ಟೂ ಜೀರೋಗೆ ಒಂದು ಬ್ಯಾಗ್ ಕೊಡ್ತಾ ಇದ್ದಾರೆ. ಆನಿಯನ್ ಬೇಕು?
ಆನಿಯನ್ ಬೇಕಾ?
ಹೌದು, ತಗೋ.
ಒಂದು ಬ್ಯಾಗ್.
ಯಾ, ಒಂದು ಬ್ಯಾಗ್ ಆನಿಯನ್ನು, ಒಂದು ನಾಲ್ಕು ಟೊಮ್ಯಾಟೊ ತಗೋ.
ಹ್ಞೂ ಹ್ಞೂ
ಇವೆಲ್ಲ ವೆಜಿಟೇಬಲ್ ಸೆಕ್ಷನ್ನು.
ಈ ಕಡೆ ಎಲ್ಲ ಫ್ರೂಟ್ಸ್ ಇದೆ.
ಸಾಕಾ?
ಹ್ಞೂ ಸಾಕು. ಈ ಆ್ಯಪಲ್ ಟ್ರೈ ಮಾಡೋಣ,
ಹಾಂ, ಇದು ತಗೊಳ್ಳೋಣ.
ಒಂದು ತಗೊಳ್ಳೋಣ ಇದನ್ನು.
ಹಾಂ
ಎಷ್ಟು? One euro ninety nine cents, ಅಂದರೆ ಎರಡು ಯೂರೋ ಅನ್ಕೋ.
ಹ್ಞೂ
ಇದೆಲ್ಲ ನಮ್ಮಲ್ಲೂ ಸಿಗುತ್ತಲ್ವಾ?
ಹಾಂ ಹೌದು,
ಸೊ ನಮ್ಮಲ್ಲಿ ಸಿಗದೇ ಇರೋಂಥದ್ದು ಮಾತ್ರ ಟ್ರೈ ಮಾಡೋಣ. ಈ ಆ್ಯಪಲ್ ಅಭಿ, ಏ ಇದು ನಾವು ಮೊನ್ನೆ ತೊಗೊಂಬಂದಿರೋದು ಇದೆಲ್ಲ.
ಅದು ನಮ್ಮ ಮನೇಲಿ ಇದೆ ಅದು. ಹೌದು,
ಹಾಂ ಯಾ, ಇದು ಮನೇಲಿದೆ. ಸೊ ಇದಕ್ಕೆ ಎರಡು ಇಪ್ ಎರಡು ಯೂರೋ ಟ್ವೆಂಟಿ ನೈನ್ ಸೆಂಟ್ಸ್.
we have it. ಹ್ಞೂ
ದ್ರಾಕ್ಷಿ, ಕಪ್ಪು ದ್ರಾಕ್ಷಿ, ಹಸಿರು ದ್ರಾಕ್ಷಿ ಎಲ್ಲ ಸಿಗುತ್ತೆ.
ಏ ಇದು ತಗೊಳ್ಳೋಣ.
ಏನದು?
ಅದು ಏನೋ ಗೊತ್ತಿಲ್ಲ, ಏನೋ ಇದ್ರ ಹೆಸರು ಹೋನಿಗ್ ಮೆಲನ್ ಅಂತೆ.
ಒಂದಕ್ಕೆ ಒಂದು ಕೆ ಜಿಗೆ ಅದು.
ಒಂದಕ್ಕೆ ನೂರೈವತ್ತು ರೂಪಾಯಿ.
ಹ್ಞೂ ಇದೊಂದು ಅಲ್ವಾ?
ಬಟ್ ಗೊತ್ತೇ ಇಲ್ಲ ಇದು ಹೆಂಗೆ ಟೇಸ್ಟ್ ಟೇಸ್ಟ್ ಇರುತ್ತೆ ಅಂತ.
ಅದು ಏನು ಅಂತನೂ ಗೊತ್ತಾಗ್ತಿಲ್ಲ.
ಎಷ್ಟು ದಿನದಿಂದ ನೋಡಿದೆ.
ಪಪ್ಪಾಯ ಥರ ಇದೆ ಶೇಪ್.
ಇದು ವಾಟರ್ ಮೆಲನ್ ಥರನೇ ಇರುತ್ತೆ ಅನಿಸುತ್ತೆ.
ವಾಟರ್ಮೆಲನ್ ಇದೆ.
ಯಾ, ಬಟ್ ಇದು very similar to watermelon ಅಂತ ಅನ್ನಿಸ್ತಾ ಇದೆ.
ಹ್ಮ್ ಅದು ನೂರ ಐವತ್ತು.
ಪಪಾಯ ಇದೆ, ಸಪೋಟ, ಇದು ಚಕೋತ, ಚಕೋತ.
ಇದೇನು ಅಂತ ಗೊತ್ತಿಲ್ಲ. ಹೋನಿಕ್ ಪೊಮೆಲೋ. ಇಷ್ಟು ದೊಡ್ಡದಿರುತ್ತಾ ಚಕೋತ?
ಹಾಂ
ಓ, ಪಪ್ಪಾಯನೂ ಇದೆ. ಪಪ್ಪಾಯ ನಾಲ್ಕು ಯೂರೋ ಅಂತೆ. ಕಿವಿ ನಾವು ಇವೆಲ್ಲ ನಮ್ಮೂರಲ್ಲೇ ಸಿಗುತ್ತೆ.
ಯಾ, ಮ್ಯಾಂಗೋ ಅಂತೂ ವರ್ಷವಿಡೀ ಸಿಗುತ್ತೆ.
ಅವಕಾಡೋ, ಮ್ಯಾಂಗೋ ಇದೆಲ್ಲ. ಹೌದು, ಮ್ಯಾಂಗೋ ಚೆನ್ನಾಗಿರಲ್ಲ ಇದು ಟೇಸ್ಟ್.
ಏ ಇದಿದೆ, ಪ್ಯಾಷನ್ ಫ್ರೂಟ್ ಇದೆ,
ಪ್ಯಾಷನ್ ಫ್ರೂಟ್ ಆ ಕಲರ್ ಇದೆ, ಈ ಥರ ಇದೆ, ಗ್ರೀನ್ ಇರುತ್ತಲ್ವಾ, ಇಲ್ಲ ಎಲ್ಲೋ ಇರುತ್ತೆ.
ಜ್ಯೂಸ್ ಫ್ರೂಟ್. ಯಾ, ಮೋಸ್ಟ್ಲಿ ಸ್ವೀಟ್ ಇರುತ್ತೆ. ನಾವು ಒಂದು ನೋಡೋಣ.
ಹೌದಾ? ತಗೊಳ್ಳೋಣ ಒಂದು.
ಹ್ಞೂ,
ಇದು ಏನಿದು? ನಶಿ ಬಿರ್ನೆ
ಅದು ಒಂದು ತಗೊಳ್ಳೋಣ. ಏ ಚೈನಾ ಮರ್ಸೇಬ್ ಥರ ಐತಪ್ಪ ಅದು, ಅವ್ರ ಕಲರೇ ಐತೆ.
ಆ್ಯಪಲ್ ಥರನೇ ಇದೆ.
ಏ ನಾನವನಲ್ಲ,
ನೋಡಿ ಗೈಸ್ ಹೆಂಗ್ ಹೇಳ್ತಾನೆ ಅಂತ.
that was a joke.
Okay, ಇದನ್ನು ತಗೊಳ್ಳೋಣ ಹಂಗಂದ್ರೆ.
ಹ್ಞೂ, ನಾನೆಲ್ಲ ಜಾಸ್ತಿ ತಗೊಳ್ಳಲ್ಲ, ಒಂದೊಂದೇ ಒಂದೊಂದೇ ತಗೋತಾ ಇದ್ದೀನಿ.
ಆಯ್ತು, ಸಾಕು ಒಂದು.
ಯಾವ್ದು ಬೇಕೋ ಅದನ್ನು ಜಾಸ್ತಿ ತಗೋ.
ನಾವು ಯಾವ್ದನ್ನ ಟೇಸ್ಟ್ ನೋಡಬೇಕು ಅದನ್ನ ಮಾತ್ರ ತಗೊಳ್ಳೋಣ.
ಹ್ಞೂ,
ಯಾರೋ ಕೇಳ್ತಿದ್ರು ನನಗೆ ನಮ್ಮಲ್ಲಿ ಸಿಗೋ ಫ್ರೂಟ್ ಎಲ್ಲ ಸಿಗುತ್ತಾ ಅಲ್ಲಿ ಅಂತ. ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ. ಆಮೇಲೆ ಟೇಸ್ಟು ನೈಂಟಿ ನೈನ್ ಪರ್ಸೆಂಟ್ ಸಿಮಿಲರೇ ಇರುತ್ತೆ, ಏನೋ ಚೇಂಜಸ್ ಏನೋ ಡಿಫ್ರೆನ್ಸ್ ಇಲ್ಲ.
ಆ ಒಂದು ಪರ್ಸೆಂಟ್ ಟೇಸ್ಟ್ ಡಿಫ್ರೆನ್ಸ್ ಕಂಡುಹಿಡಿಯೋದು ರಶ್ಮಿ ಮಾತ್ರ. ಬಿಡು ರೀಲು ಅಂದರೆ ಸಿಮಿಲರ್ ಇರುತ್ತೆ ಅಂತನೂ ಅಂತ ಇಲ್ಲ, ನೈಂಟಿ ನೈನ್ ಪರ್ಸೆಂಟ್
ಹೌದು, ಆಲ್ಮೋಸ್ಟ್ ಎಲ್ಲ ಸೇಮೇ ಇರುತ್ತೆ, ಒಂಚೂರು ಡಿಫ್ರೆನ್ಸ್ ಇರುತ್ತೆ ಅಷ್ಟೇ.
ಅದೇ ಒನ್ ಪರ್ಸೆಂಟ್.
ಹೌದು, ಇನ್ನೇನಿಲ್ಲ ಅನ್ಸುತ್ತೆ.
ಇನ್ನೇನು ಬೇಕು?
ಈ ಕಡೆನೂ ಇದೆ ಇನ್ನ ಫ್ರೂಟ್ಸು.
ಲೆಮನ್ನು
ಲೆಮನ್ ನೋಡೋಳೆ, ಆರೆಂಜ್ ತರ ಇದೆ, ಎಷ್ಟು ದಪ್ಪ ಲೆಮನ್.
ಎಷ್ಟು ದಪ್ಪ ದಪ್ಪ ಇದೆ. ನೀನು ಹೇಳ್ತಿರ್ತೀಯಲ್ಲ ರೆಸಿಪಿಲಿ ಒಂದು ಲೆಮನ್ ಹಾಕಿ ಅಂತ ಇಂತ, ಅಥವಾ ರೆಸಿಪಿಲಿ ಅವ್ರು ಹೇಳ್ತಿರ್ತಾರಲ್ಲ ಒಂದು ಲೆಮನ್ ಹಾಕಿ ಅಂತ, ಇಷ್ಟು ದಪ್ಪದ ಹಾಕಿದ್ರೆ. ಲೀಚಿ ಲೀಚಿ ಲಾಸ್ಟ್ ಟೈಮ್ ತೊಗೊಂಡೋಗಿದ್ವಿ, ಹಣ್ಣಕ್ಕಿಂತ ಬೀಜನೇ ಜ ದಪ್ಪ ಗೈಸಿದು.
ಹೌದು ಹೌದು, ಚೆನ್ನಾಗಿರ್ಲಿಲ್ಲ.
ಇದ್ರಲ್ಲಿ ಸೆವೆಂಟಿ ಪರ್ಸೆಂಟ್ ಬರೀ ಬೀಜನೇ ಇರುತ್ತೆ.
ಆಮೇಲೆ ಟೇಸ್ಟು ಏನು ಚೆನ್ನಾಗಿರ್ಲಿಲ್ಲ ನಂಗೆ. ಈ ಆರೆಂಜ್ ನೋಡಕ್ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಜೊತೆಗೆ ಒಂದು ಎಲೆ ಜೊತೆ ಕಿತ್ತಿರ್ತಾರೆ ಆರೆಂಜ್ನ.
ಅದೇ ಮಂಕ್ ಮಂಕ್ ಮಾಡೋಕ್ಕೇನೆ ಹೆಂಗಿಡೋದು.
ಎಲ್ಲ ಆರೆಂಜಲ್ಲೂ ಒಂದೊಂದು ಎಲೆ ಇರುತ್ತೆ. ಚೆನ್ನಾಗಿದೆ ಅಲ್ಲ? ಹಿಂಗೆ ಡೆಕೋರೇಟ್ ಮಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ ಇದು.
ಯಾ,
ಆ ಇದು ನನ್ನ ಫೇವ್ರೆಟ್ ಫ್ರೂಟ್ ಇವಾಗ.
ಈಗ ಎರಡು ವಾರದಿಂದ ಜಾಸ್ತಿ ಏನಿಲ್ಲ.
ನಮ್ ಗುಡ್ಡೂನು ಅಂತ ಇದ್ದ ನನ್ನ ಫೇವ್ರೆಟ್ ಫ್ರೂಟ್ ಇದು ಅಂದಿದ್ದಕ್ಕೆ. ಮೊನ್ನೆ ಮೊನ್ನೆ ಮ್ಯಾಂಗೋ ಇತ್ತು, ಹೊಸ ಫ್ರೂಟ್ ತಿಂದ ತಕ್ಷಣ ಚೇಂಜ್ ಆಗೋಯ್ತು ಇವಳ್ದು ಫೇವ್ರೆಟ್ ಅಂತ.
ಸೀಸನ್ಗೆ ತಕ್ಕಂತೆ ನನ್ನ ಫೇವ್ರೇಟ್ಸು ಚೇಂಜ್ ಆಗ್ತಾ ಇರುತ್ತೆ ಅಂತ
ಹೌದು, ನೋಡೋದು ಟೊಮ್ಯಾಟೊ ತರ ಇದೆ. ನಾನು ಇಷ್ಟು ದಿನ ಟ್ರೈಯೇ ಮಾಡಿರ್ಲಿಲ್ಲ ಇದನ್ನ, ಟೊಮ್ಯಾಟೊ ತರ ಇದೆ, ಹುಳಿ ಹುಳಿ ಇರುತ್ತೇನೋ ಅಂತ.
ಹಂಗೆ ಅನ್ಕೊಂಡೇ ಟ್ರೈ ಮಾಡಲಿಲ್ಲ ನಾವು. ಏ ಕೆಳಗಡೆ ಇದ್ರಲ್ಲಿ ತೊಗೋತೀನಿ, ಚೆನ್ನಾಗಿರುತ್ತೆ.
ಹ್ಮ್ ಇಟ್ಕೊಳ್ಳ.
ಯಾ ಬೇಡ ಬಿಡು, ಕೆಳಗಡೆದೆಲ್ಲ ಖಾಲಿ ಆಗಿದೆ.
ಇದ್ರ ಹೆಸರು ಕಾಕಿ ಅಂತ ಈ ಫ್ರೂಟ್ ಹೆಸರು. ನೋಡೋಕೆ ಟೊಮ್ಯಾಟೊ ಥರ ಇರುತ್ತೆ, ಬಟ್ ಸ್ವೀಟ್ ಆಗಿರುತ್ತೆ. ಐವತ್ತೊಂಬತ್ತು ಸೆಂಟು ಒಂದಕ್ಕೆ. ಇದನ್ನೊಂದು ಎರಡು ಮೂರು ತೊಗೊಂಡ್ವಿ. ಹೋಗೋಣ ಗೈಸ್.
ಹ್ಞೂ ಹ್ಞೂ
ಒಂದು ತಿಂಗಳಿಂದ ಬಂದು ಇದು ಪ್ರೈಸ್ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದೆ, ಸೇಲಿಗೆ ಬಂದಿಲ್ಲ ಸೇಲಿಗೆ ಬಂದಿಲ್ಲ ಅಂತ. ಅದೆಷ್ಟು ದೇವ್ರು ಬೇಡ್ಕೊಂಡು ಸೇಲಿಗೆ ಬಂದ್ಬಿಟ್ಟಿದೆ ಫೆರೆರೋ ರೋಷರ್ ಚಾಕ್ಲೇಟ್ ಫೈನಲಿ. ನಾಲ್ಕು ಯೂರೋ, ನಾಲ್ಕೂವರೆ ಯೂರೋ ಇರೋದು ಎರಡೂವರೆ ಯೂರೋ ಆಗಿದೆ.
ಎರಡೂವರೆಗೆ ಸಿಗ್ತಾ ಇದೆ. ನೀನೇನು ಚಾಕ್ಲೇಟ್ಸ್ ತಿನ್ನಲ್ವಲ್ಲ, ಎರಡೇ ಎರಡು ತೊಗೊಂಡಿದ್ದೀನಿ ಅದಕ್ಕೆ.
ಇಲ್ಲ ಆಯ್ತು, ನೀನೇ ತಿನ್ನು.
ಅಂದಂಗೆ ಚಾಕ್ಲೇಟ್ಸ್ ಬಿಟ್ಬಿಟ್ಟಿದ್ದಾಳೆ ಗೈಸ್, ಅಪ್ಡೇಟ್ ಕೊಟ್ಟಿಲ್ಲ ಅನ್ಸುತ್ತೆ ನಿಮಗೆ.
ಹೌದು, ನಾನು ಚಾಕ್
ಮನೇಲಿರೋ ಚಾಕ್ಲೇಟ್ಸ್ ಎಲ್ಲ ಇವಾಗ ನಾನು ಒಬ್ಬನೇ ತಿಂತಾ ಇದ್ದೇನೆ, ಪಾಪ.
ಹೌದು ನಾನು ಚಾಕ್ಲೇಟು ಸ್ವೀಟ್ಸು ಎಲ್ಲ ತಿನ್ನೋದು ಬಿಟ್ಬಿಟ್ಟಿದ್ದೀನಿ.
ಹೌದು,
ಹಂಗೆ ಫ್ರೂಟ್ಸ್ ಜೊತೆ ಬೇರೆ ಸಾಮಾನು ತೊಗೊಂಡು ಇವಾಗ ಬಿಲ್ಲಿಂಗಿಗೆ ಅಂತ ಬಂದಿದ್ದೀವಿ.
ಫುಲ್ ರಶ್ ಇವತ್ತು.
ಓ, ನಾಳೆ ರಜಾ ಅಲ್ವಾ, ಅದಕ್ಕೆ.
ಹ್ಞೂ
ಇವಾಗ ನಮ್ಮದು ಬಿಲ್ ಮಾಡ್ತಾ ಇದ್ದಾರೆ. ಇವನು ಫಾಸ್ಟ್ ಫಾಸ್ಟಾಗಿ ಜೋಡಿಸ್ಕೊತಾ ಇದ್ದಾನೆ.
ಇವಳು ಫಾಸ್ಟ್ ಫಾಸ್ಟಾಗಿ ವೀಡಿಯೋ ಮಾಡ್ಕೋತಾ ಇದ್ದಾಳೆ.
ಹೆಂಗೆ ನಂಬರ್ ಹೋಗ್ತಾ ಇದೆ ನೋಡು. ಫೋರ್ಟೀನ್ ಆಯಿತು.
ಇವ್ರದ್ದು ಖುಷಿ ಏನು ಅಂದರೆ ಒಂದು ಬಾಳೆಹಣ್ಣು ತೊಗೊಂಡು ಬಿಲ್ಗೆ ಹಾಕ್ಸಿದ್ರು ಬೇಜಾರು ಮಾಡ್ಕೊಳ್ಳಲ್ಲ.
ಹೌದು, ಆಮೇಲೆ ಒಂದು ಸೆಂಟ್ ಉಳಿದ್ರೂ ಕಾಯಿನೇ ಕೊಡ್ತಾರೆ.
ಹೌದು, ನಮ್ದ್ರಲ್ಲಿ ಒಂದು ರೂಪಾಯಿ ಎರಡು ರೂಪಾಯಿ ಎಲ್ಲ ಇವಾಗ ಚಾಕ್ಲೇಟ್ ಆಗೋಗಿದ್ದಾವೆ.
ಹೌದು, ಇವರು ಯಾವಾಗಲೂ ಎಷ್ಟೇ ದುಡ್ಡಾದರೂ ಅದನ್ನು ಕಾಯಿನ್ ಅದಕ್ಕೆ ಚೇಂಜ್ ಕೊಟ್ಟೆ ಕೊಡ್ತಾರೆ. ಇವನು ನಾವು ಅವಾಗಲೇ ತೊಗೊಂಡಾಗ ಅವಾಗಲೇ ಬಾಟ್ಲ್ ಹಾಕಿದ್ದು ಚೀಟಿ ಕೊಟ್ಬಿಟ್ಟು ಉಳ್ದಿದ್ದು ಕ್ಯಾಶಲ್ಲಿ ಪೇ ಮಾಡ್ತಾ ಇದ್ದಾನೆ.
ಮಿಚ್
ಇಲ್ಲೇ ಪೆನ್ನಿ ಪಕ್ಕ ಒಂದು ಝೇನೆ ಇದೆ, ಇಲ್ಲೇ ನಮ್ಮ ಆಂಟಿ ಇರ್ತಾರೆ, ಅದಕ್ಕೆ ಇಲ್ಲಿ ಹೋಗೋಣ ಅಂತ ಬಂದ್ವಿ.
ಇವರು ನಮ್ಮ ಅಂಗವರ ಅಮ್ಮ.
ಯಾ
ಸೊ ಇಲ್ಲೇ ಇವರು ಕೆಲಸ ಮಾಡೋದು.
Ah, komm.
ಯಾ
ಸೊ ಇವತ್ತು ಇವ್ರ ಬೇಕ್ರಿಗೆ ಹೆಂಗೆ ಒಂದು ವಿಸಿಟ್ ಕೊಟ್ವಿ, ಇವ್ರು ಇಲ್ಲಿದ್ರು ಅಂತ. ಸೇ ಹಾಯ್ ಮಾಮ.
Hallo.
Hello. ಓ, ಇದನ್ನ ಬಿಸಿ ಮಾಡೋದು.
Guck mal,
Okay okay okay.
ಓ
Komm, Rasmi, komm.
ಹಾಂ ಹಾಂ.
ಹಿಂಗೆ ಬಂದ್ ಮಾಡೋದು ಇವ್ರು ಹಂಗಾದ್ರೆ.
Yeah,
In India macht ihr nicht sowas.
in India all is fresh.
Alles.
Keine keine frozen ಕೈ Cock ಕುಕ್ಮಲ್.
Guck mal. Guck mal, guck mal.
ಹಾಂ, ಅದು ಫ್ರಿಜ್ಜಿಂದ ತೆಗೆದು ಓನ್ಗೆ ಇಡ್ತಿರೋದು ಅದನ್ನ.
Gell?
ಹಾಂ,
Abi, wenn der dir
ಇವ್ರ ಬೇಕ್ರಿಯಲ್ಲಿ ಎಷ್ಟು ಥರ ಬ್ರೆಡ್ಗಳಿದೆ ಅಂತಂದರೆ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಶೇಪಲ್ಲಿ ಏನೇನೋ ಇದೆ. ಆದರೆ ಸ್ವಲ್ಪ ಗಟ್ಟಿ ಇರುತ್ತೆ ಇವ್ರ ಬ್ರೆಡ್. ಇವನು ಮುಂಚೆ ಆಂಟಿ ಹತ್ರ ಚೆನ್ನಾಗಿ ಜರ್ಮನ್ ಮಾತಾಡ್ತಿದ್ದ, ಈಗ ವ್ಲಾಗಿಂಗ್ ಸ್ಟಾರ್ಟ್ ಆದಮೇಲೆ ಜರ್ಮನ್ ಕ್ಲಾಸಸ್ ಎಲ್ಲ ಕಡಿಮೆ ಆಗ್ಬಿಟ್ಟಿದೆ ಅನ್ಸುತ್ತೆ. ಪರ್ದಾ ಆಡ್ತಾನೆ ಮಾತಾಡೋಕ್ಕೆ.
ಪರದಾಡ್ತಾ ಇದ್ದೀನಿ ಇವಾಗ. ಹೌದು,
ನೋಡಿ, ಬರೀ ಫ್ರೂಟ್ಸ್ ತರಕ್ಕೆ ಅಂತ ಬಂದು ಎಷ್ಟು ಸಾಮಾನು ಆಗೋಯ್ತು.
ಫುಲ್ ತೂಕ ಆಗೋಯ್ತಪ್ಪ. ಎರಡು ಬ್ಯಾಗ್ ತರಬೇಕಿತ್ತು, ನಿನಗೂ ತಗೋ ಅನ್ಬೇಕಿತ್ತು.
ಹೌದು,
ಒಬ್ಬನೇ ತಗೊಂಡೋಯ್ತಾ ಇದ್ದೀನಿ ಇವಾಗ.
ನಾನು ಕೇಳಿದೆ, ನೀನೇ ಹೇಳಿದ್ದು ಒಂದೇ ಬ್ಯಾಗ್ ಸಾಕು ಅಂತ.
ನನಗೇನು ಗೊತ್ತಿತ್ತು ಇಷ್ಟೊಂದು ತಗೋತೀವಿ ಅಂತ.
ಆಮೇಲೆ ಸಂಡೇ ರಜಾ ಬೇರೆ ಅಲ್ವಾ, ಸೊ ಎಲ್ಲ ಇವತ್ತೇ ತೊಗೋಬೇಕು ನಾವು. ಫ್ರೂಟ್ಸ್ ಎಲ್ಲ ತೊಳೆದು ಟೇಸ್ಟಿಂಗಿಗೆ ರೆಡಿ ಮಾಡಿಟ್ಟೀನಿ. ಆರು ಥರ ಫ್ರೂಟ್ಸ್ ಇದೆ. ಇದೆರಡು ಮುಂಚೆನೇ ಟ್ರೈ ಮಾಡಿದ್ದೀವಿ ನಾವು, ನಮ್ಗೆ ಗೊತ್ತಿದೆ ಹೇಗಿದೆ ಅಂತ. ಬಟ್ ಈ ನಾಲ್ಕು ಫ್ರೂಟ್ಸು ಹೊಸದು, ನೋಡೋಣ ಬನ್ನಿ ಹೇಗಿರುತ್ತೆ ಅಂತ. ಅಭಿ ಚಾಪ್ ಮಾಡೋಕೆ ರೆಡಿ ಆಗಿದ್ದಾನೆ, ಫ್ರೂಟ್ಸು ರೆಡಿ ಇದೆ. ಯಾವ ಆರ್ಡ್ರಲ್ಲಿ ತಿನ್ನೋಣ? ಆಲ್ಫಾಬೆಟಿಕಲ್ ಆರ್ಡ್ರಲ್ಲಿ ತಿನ್ನೋಣ ಇಲ್ಲ ಚಿಕ್ಕದ್ರಿಂದ ದೊಡ್ಡದಕ್ಕೆ ಹೋಗೋಣ?
ಫಸ್ಟು ಆ್ಯಪಲ್ಸ್ ತಿಂದ್ಬಿಡೋಣ, ಆಮೇಲೆ ಇದು ನಾಲ್ಕು ತಿನ್ನೋಣ.
ಹೌದಾ? ಓಕೆ, ಹಂಗಂದರೆ ಫಸ್ಟು ಇದು ಏನಿದು?
ಓಕೆ, ಯಾ,
ಯೆಲ್ಲೋ ಆ್ಯಪಲ್.
ಇದು ಯೆಲ್ಲೋ ಆ್ಯಪಲ್ ಅಂತ.
ಹ್ಞೂ
ಇದಕ್ಕೆ ಏನು ಡೆಸರ್ಟ್ ಆ್ಯಪಲ್ ಅಂತಲೂ ಕರೀತಾರಂತೆ.
ಓಕೆ.
ಜರ್ಮನ್ದೇನೆ ಫ್ರೂಟು, ನಾರ್ಮಲ್ ಆ್ಯಪಲ್ಗಿಂತ ಸ್ವೀಟ್ ಇರುತ್ತೆ ಅಂತ.
ಹ್ಞೂ ಹ್ಞೂ ಆ್ಯಪಲ್ ಥರನೇ ಇದೆ ನೋಡೋಕ್ಕೆ.
ಸೇಮ್.
ನಮ್ಮೂರಲ್ಲಿ ಹಣ್ಣಾಗಿದ್ದಿರೋ ಆ್ಯಪಲ್ ಇರುತ್ತಲ್ಲ, ಆ ಥರ. Thank you. ನಮ್ಮ ಅಭಿ ಫ್ರೂಟ್ಸ್ ಕಟ್ಟಿಂಗ್ ಸ್ಪೆಷಲಿಸ್ಟ್.
ನನಗೊಂಥರ ಇದು, ನಾನು ತಿಂತಾ ಇದ್ದೀನಿ.
ನಾನು ತಿಂತಾ ಇದ್ದೀನಿ, ಏನು ಡಿಫ್ರೆನ್ಸೇ ಇಲ್ಲ.
ಸ್ವೀಟ್ ಇದೆ,
ಹ್ಞೂ
ನಾರ್ಮಲ್ ಆ್ಯಪಲ್ಗಿಂತ ಸ್ವಲ್ಪ ಸ್ವೀಟ್ ಇಲ್ವಾ?
ಅದೇ ನಾರ್ಮಲ್ ಆ್ಯಪಲ್ ಥರನೇ ಇದೆ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್.
ಒಂದೊಂದು ರೆಡ್ ಆ್ಯಪಲ್ಲು ಇದೇ ಥರ ಬರುತ್ತೆ ಟೇಸ್ಟ್.
ಹೌದು,
ಯಾ, ಬ್ಲೈಂಡ್ ಟೆಸ್ಟ್ ಮಾಡಿದ್ರೆ ಗೊತ್ತೇ ಆಗಲ್ಲ.
ಚೆನ್ನಾಗಿದೆ. ಆದರೆ
ಸ್ವೀಟ್ ಆಗಿದೆ ಅಲ್ವಾ?
ಹ್ಞೂ ಎಷ್ಟು ಇದಕ್ಕೆ?
ಇದು per kilo two point five
okay, ಅಂದರೆ ಇನ್ನೂರೈವತ್ತು ಹೆಚ್ಚು ಕಡಿಮೆ.
two two hundred rupees per kilo.
ಹ್ಞೂ ನಮ್ಮ ಆ್ಯಪಲ್ಲು ಅಷ್ಟೇ ಮೈಸೂರಲ್ಲಿ.
Same apple. Actually green apple, red apple, yellow apple ಎಲ್ಲ ಸೇಮ್ ಪ್ರೈಸ್, ಕಲರ್ ಚೇಂಜ್ ಅಷ್ಟೇ.
ಹ್ಞೂ ಆಮೇಲೆ ಇವ್ರು ತುಂಬ ಆ್ಯಪಲ್ ಬೆಳೀತಾರಲ್ಲ, ಸ್ವಲ್ಪ ಪ್ರೈಸು ಅಫೋರ್ಡೆಬಲ್ ಆಗಿರುತ್ತೆ.
ಆ್ಯಕ್ಚುಲಿ ಬೇಗ ಬೇಗ ಟ್ರೈ ಮಾಡಿ ಮುಗಿಸ್ಬಿಡೋಣ, ಮಿಕ್ಕಿದ್ದನ್ನು ಇವತ್ತು ಲಂಚ್ ಮಾಡ್ಕೊಳ್ಳೋಣ.
ಹ್ಞೂ ಹೌದಾ?
ಹ್ಞೂ, fruit salad with ice cream.
Okay, next one green apple.
ಈಗ ಯಾ, ಇದು ಹುಳಿ, ಇದು
ನನ್ಗನ್ಸುತ್ತೆ ನೀನು ಅವತ್ತು ಮರದಲ್ಲಿ ಕದ್ದಲ್ಲ ಆ್ಯಪಲ್ ಇದೇನಾ ಅಂತ ಅಲ್ವಾ?
ಹೆಂಗೆ ಇತ್ತಿದ್ದು. ಆದರೆ ಅದೇನಾಯಿತು ಗೊತ್ತಾ, ನಾವು ಅರ್ಲಿ ಹೋಗ್ಬಿಟ್ಟಿದ್ವಿ ಅಲ್ವಾ ಅದು.
ಹ್ಞೂ ಹ್ಞೂ
ಅದಾದಮೇಲೆ ಒಂದು ಟೂ ಮಂತ್ಸ್ ಆದಮೇಲೆ ಸೇಮ್ ಆ್ಯಪಲ್ಸ್ ಎಲ್ಲ ರೆಡ್ ಆಯಿತು.
ಓಕೆ,
ಸೊ ನಾವು ತಿಂದಿದ್ದು ಒಂಥರ ಕಾಯಿ ಸ್ಟೇಜಲ್ಲಿ ತಿಂದ್ಬಿಟ್ಟಿದ್ದೀವಿ ಅವತ್ತು.
ಹಂಗಾರೆ ಇದು ಆಮೇಲೆ ರೆಡ್ ಆಗುತ್ತಾ?
ಇಲ್ಲ, ಇದು ಗ್ರೀನ್ ಆ್ಯಪಲ್ಲೇನೆ. ಹ್ಞೂ, ಪರವಾಗಿಲ್ಲ, ಒಳ್ಳೊಳ್ಳೆ ಕ್ವಶನ್ ಕೇಳ್ತೀಯಾ.
ನಿನ್ನ ಜೊತೆ ಇದೀನಲ್ಲ, ಬರೀ ಕ್ವಶನ್ ಕೇಳೋದು ಕಲ್ತೀನಿ ಇವಾಗ.
ಹುಳಿ,
ಹುಳಿ ಚೆನ್ನಾಗಿಲ್ಲ.
ಅದಕ್ಕೆ ಜಾಸ್ತಿ ತರಲ್ಲ ನಾವು ಇದನ್ನು.
ಹೌದು.
ಲಾಸ್ಟ್ ಟೈಮ್ ಏನೋ ಮಿಸ್ ಆಗಿ ತೊಗೊಬಂದ್ಬಿಟ್ವಿ. ಹ್ಞೂ,
ಓಕೆ, ನೆಕ್ಸ್ಟು ಈ ಆ್ಯಪಲ್. ಇದು ಆ್ಯಪಲ್ಲೇ ತಾನೆ?
ಇದು ಪೇರ್ ಅಂತೆ.
ಆ್ಯಪಲ್ ಥರನೇ ಇದೆ ನೋಡೋಕ್ಕೆ.
ಹ್ಞೂ, ಚೈನೀಸ್ ಪೇರ್ ಅಂತೆ ಇದು.
ಓ, ಚೈನಾದಿಂದ ಬಂದಿರೋದು ಹಂಗಾರೆ ಇದು?
ಇದಕ್ಕೆ ನಶಿ ಬಿರ್ನೆ ಅಂತ. ಬಿರ್ನೆ ಅಂದರೆ ಜರ್ಮನಲ್ಲಿ ಪೇರ್ ಅಂತ. ಸೊ ಚೈನಾದು ಪೇರ್ ಫ್ರೂಟ್ ಸ್ವೀಟ್ ಇರುತ್ತೆ ಅನ್ಸುತ್ತೆ ಇದು.
ಹೌದಾ?
ಯಾ, ಓ ಮರ್ಸೇಪ್ ಥರ ಇದೆ ಕಟ್ ಮಾಡ್ತಾಯಿದ್ರೆ.
ಹಾಂ, ನಂಗೆ ಇಷ್ಟ ಆಗಲ್ಲ ಅನ್ಸುತ್ತೆ ಇದು.
ಓ ತಿಂದೆ ಹೋಗ್ಬೇಕು, ಎಲ್ಲ ಕಟ್ ಮಾಡಿಸ್ತಾ ಆಮೇಲೆ ಇರೋದು ನಿನಗೆ. ಜಾಮ್ ವ್ಲಾಗ್ ಯಾಕೆ ಮಾಡಬಾರ್ದು ನಾವು? ಮಿಕ್ಸ್ ಫ್ರೂಟ್ ಜಾಮ್ ಇದಾದ್ಮೇಲೆ.
ನಿನಗೆ ಒಟ್ಟು ಕಂಟೆಂಟ್ ಬೇಕು. ಹ್ಮ್
ಹ್ಮ್ ಸಕ್ಕದಾಗಿದೆ.
ಹ್ಮ್ ಹೌದು, ತಿಂದ್ರೆ ಸಾಫ್ಟ್ ಆಗಿದೆ ಒಳಗೆ.
ಕಟ್ ಮಾಡ್ಬೇಕಾದ್ರೆ ಹಾರ್ಡ್ ಅನಿಸ್ತಾ ಇತ್ತು,
ಹೌದು, ಕರ್ಗೋಗ್ತಾ ಇದೆ ಬಾಯಿಗಿಟ್ರೆ.
ಸಕ್ಕತ್ತಾಗಿದೆ ಇದು.
ಹೌದು, ವೆರಿ ಅನ್ಎಕ್ಸ್ಪೆಕ್ಟೆಡ್ ಇದಂತೂ.
ಮತ್ತೆ ಎಷ್ಟು ಸ್ವೀಟ್ ಆ್ಯಂಡ್ ಜ್ಯೂಸಿ ಇದೆ ಗೊತ್ತಾ?
ಹೌದು. ಹ್ಮ್
ಹ್ಞೂ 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 ನನಗಿದು ಗೊತ್ತಿಲ್ಲ ಸೀಸನ್ ಅಲ್ಲ ಏನು ಅಂತ, ಬಟ್ ನಾಶಿ ನಾಶಿ ಬಿರ್ನೆ.
ಇದು ಅದಕ್ಕಿಂತ ಜಾಸ್ತಿ ಇತ್ತಾ?
ಹ್ಞೂ ಇದು ಸಿಂಗಲ್ ಇದಕ್ಕೇನೆ ಒನ್ ಪಾಯಿಂಟ್ ಫೋರ್ ನೈನ್.
ಎಕ್ಸ್ಪೆನ್ಸಿವ್ ಇತ್ತಾ ಇದು?
ಹ್ಞೂ ಸೊ ನೂರು ನೂರಿಪ್ಪತ್ತು ರೂಪಾಯಿ ಒಂದಕ್ಕೆ.
ಹ್ಮ್
ಬಟ್ ಹಂಗೆ ಇಲ್ವಾ, ಕಾಸಿಗೆ ತಕ್ಕಂತೆ ಕಜ್ಜಾಯ.
ಚೆನ್ನಾಗಿದೆ ಅದು. ಕಜ್ಜಾಯ. ನೆಕ್ಸ್ಟ್ ಫ್ರೂಟು ಇದು ತಿನ್ನೋಣ, ಇದು ತಿನ್ನೋಣ.
ನೆಕ್ಸ್ಟು ಆ್ಯಕ್ಚುಲಿ ನಿನ್ನ ಫೇವ್ರೇಟ್ ತಿನ್ನೋಣ.
ಹೌದಾ? ನೋಡಕ್ಕೆ ವಿಚಿತ್ರವಾಗಿ ಟೊಮ್ಯಾಟೊ ತರ ಇದೆ. ನೋಡ್ ತೋರ್ಸಂಗೆ ಅವ್ರಿಗೆ ಅಲ್ಲೇ ನೋಡಿರ್ತಾರೆ ಅನ್ಸುತ್ತೆ. ನೋಡಕ್ ಸ್ವಲ್ಪ ವಿಚಿತ್ರವಾಗಿ ಟೊಮ್ಯಾಟೊ ತರ ಇದೆ, ಆದ್ರೆ ಇದನ್ನ ತಿಂದ್ರೆ ಚೀಕು ಸಪೋಟ ಇರುತ್ತಲ್ಲ, ಸಪೋಟ ತರ ಟೆಕ್ಸ್ಚರ್ ಇದೆ ಒಳಗೆ. ಟೇಸ್ಟ್ ಮಾತ್ರ ಲಿಟ್ರಲಿ ಹನಿ ತರ ಇದೆ. ಆಮೇಲೆ ಒಂದ್ ಎರಡ್ ಮೂರು ಫ್ರೂಟ್ ಮಿಕ್ಸ್ ಮಾಡಿದ್ರೆ ಏನ್ ಟೇಸ್ಟ್ ಬರುತ್ತೆ, ಆ ಟೇಸ್ಟ್ ಬರುತ್ತೆ ಇದ್ರಲ್ಲಿ.
ಆ್ಯಕ್ಚುಲಿ ಇದೇನೇ ಕಾಯಿ ಇರಬೇಕಾದ್ರೆ ತಿಂದರೆ ಆ್ಯಪಲ್ ವಿತ್ ಚೀಕು ಥರ ಅನಿಸುತ್ತೆ.
ಹೌದು
ಸ್ವಲ್ಪ ಹಣ್ಣಾಗ್ಬಿಟ್ರೆ ಪಪಾಯ ವಿತ್ ಚೀಕು ಥರ ಅಂತ ಅನಿಸುತ್ತೆ.
ಹೌದು, ಸಕ್ಕತ್ತಾಗಿದೆ. ಅಂದ್ರೆ ನಂಗೆ ತುಂಬಾ ಇಷ್ಟ ಆಯ್ತು ಈ ಫ್ರೂಟ್.
ಯಾ
ನಾನು ನಾವ್ ಎಲ್ಲೂ ತಿಂದೇ ಇರೋ ಥರ ಫ್ರೂಟ್ ಅಂದ್ರೆ ಇದೇನೆ.
ಯಾ ಬೈ the way, ಇದ್ರ ಹೆಸರು ಕಾಕಿ ಅಂತ. ಇಂಡಿಯಾದಲ್ಲೂ ಸಿಗುತ್ತೆ, ಅಮೃತ್ ಫಲ್ ಅಂತಂತಾರೆ ಅಂತ ಅನ್ಸುತ್ತೆ ಇದಕ್ಕೆ.
ನಾನು ನೋಡೇ ಇಲ್ಲ ಇಂಡಿಯಾದಲ್ಲಿ ಇದನ್ನ.
ಯಾ ಇದು ಜಾಪನೀಸ್ ಫ್ರೂಟ್, ಸಿಕ್ಕಾಪಟ್ಟೆ ಹೆಲ್ತಿ ಫ್ರೂಟ್ ಗೈಸ್ ಇದು. ಏನೇನೋ ಇದೆ ಇದರಲ್ಲಿ ಐಟಮ್ಸು. ಇದು ಸ್ಕಿನ್ಗೆ ಸಿಕ್ಕಾಪಟ್ಟೆ ಒಳ್ಳೇದಂತೆ, ಮತ್ತು ಇದರಲ್ಲಿ ತುಂಬ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆಯಂತೆ, ಮತ್ತು ವೆಯ್ಟ್ ಲಾಸ್ಗೆ ಹೆಲ್ಪ್ ಅಂತೆ.
ಹೌದಾ? ಹ್ಮ್ ಹೌದಾ?
Celebrities ಎಲ್ಲ ಇದನ್ನು ಇಂಪೋರ್ಟ್ ಮಾಡ್ಸ್ಕೊಂಡು ತಿಂತಾರಂತೆ ಜಪಾನಿಂದ ಎಲ್ಲ.
ಇಂಪೋರ್ಟ್ ಮಾಡಿಸ್ಕೊಂತಾರಂತೆ. ಹೌದು, ನಾನು ಮೊನ್ನೆ ಯಾವ್ದೋ ರೀಲ್ ನೋಡ್ತಿದ್ದೆ.
ಸೊ ಇದು ನಾವು ಆಲ್ರೆಡಿ ತಿಂದಿದ್ದೀವಿ, ಸಿಕ್ಕಾಪಟ್ಟೆ ಇಷ್ಟ ನಮಗೆ
ನಂದು ಮ್ಯಾಂಗೋ ಆದ್ಮೇಲೆ ಇದೇ ಸೆಕೆಂಡ್ ಫೇವ್ರೆಟ್ ಫ್ರೂಟ್ ನಂದು ಇವಾಗ.
ಸದ್ಯಕ್ಕೆ. ಈ ಐಟಮ್ ಇನ್ನೂ ತಿಂದಿಲ್ಲ, ನೆನಪಿರಲಿ.
ಹ್ಮ್ ಇದಕ್ಕೂ ಚೆನ್ನಾಗಿರುತ್ತೆ ಇದು.
ನನಗೆ ಮೋಸ್ಟ್ ಎಕ್ಸ್ಪೆಕ್ಟೇಷನ್ ಇರೋದು ಇದರ ಇದ್ರ ಮೇಲೆ. ನಾನು ಇವತ್ತು ತೊಗೊಬಂದಿದ್ದು I think sixty cents, ಒಂದು ಐವತ್ತು ರೂಪಾಯಿ ಒಂದಕ್ಕೆ.
ಹೌದು, ಒಂದು ಐವತ್ತು ರೂಪಾಯಿ ಅಂತ ಅನ್ಕೊಳ್ಳೆ.
ಇಂಡಿಯಾದಲ್ಲೆಲ್ಲ ಎಕ್ಸ್ಪೆನ್ಸಿವ್ ಇದೆ ಅದು, ಒಂದು ನಾನ್ನೂರು ಐನೂರು ರೂಪಾಯಿ ಇರ್ಬೋದು ಒಂದು ಕಿಲೋಗೆ.
ಹ್ಮ್ ನೆಕ್ಸ್ಟ್ ಒನ್ ಬಂದು ಪ್ಯಾಷನ್ ಫ್ರೂಟ್.
ಹ್ಞೂ ಹ್ಞೂ
ಇದು ಮುಂಚೆಲ್ಲ ನಾವು ಚಿಕ್ಕವರಿದ್ದಾಗ ನಮ್ಮ ಏರಿಯಾದಲ್ಲೆಲ್ಲ ಎಲ್ಲರ ಮನೇಲೂ ಇರ್ತಿತ್ತು ಇದ್ರದ್ದು.
ಏ ನಾವು ತಿಂದು ತಿಂದು ಬೇಜಾರಾಗೋಗ್ಬಿಟ್ಟು ರಾಮಭೀಮಾಂಸ ಮಾಡ್ತಿದ್ವಿ. ಇದರಲ್ಲಿ ಹಣ್ಣಾಗಿರೋದನ್ನ ಕಿತ್ಕೊಂಡು ಹೊಡೆಯೋದು ಪಚಕ್ ಅಂತದ್ದು.
ಹೌದಾ? ನಮ್ಗೆ ಅಷ್ಟು ಸಿಗ್ತಿರ್ಲಿಲ್ಲ, ಬಟ್ ಇತ್ತು ಅಂದ್ರೆ ಅದು ಯೆಲ್ಲೋ ಕಲರು ಗ್ರೀನ್ ಕಲರ್ ಇರ್ತಿತ್ತು.
ಹ್ಞೂ I hope this is sweet.
ಇದೇನಿದು dark green.
ಆಮೇಲೆ ನಮ್ಮ ಕಾಕಿಗಿಂತ ಎಕ್ಸ್ಪೆನ್ಸಿವ್ ಇದು ಇಲ್ಲಿ.
ಈ ಸೈಜ್ ನೋಡಿಲ್ಲ ನಾನು ಎಲ್ಲೂ.
ಹಾಂ, ಏಯ್ಟಿ ಸೆಂಟ್ಸ್ ಇದು ಒಂದಕ್ಕೆ, ಅಂದರೆ ಒಂದು ಅರವತ್ತು ರೂಪಾಯಿ
ಹೌದಾ? ಹೌದು, ಇಲ್ಲಿ ಸಿಗಲ್ಲ ಅನ್ಸುತ್ತೆ ಜಾಸ್ತಿ.
ಏನೋಪ್ಪ.
ನಮ್ಮೂರಲ್ಲೇ ಇದು ಮಾರೋದೇ ಇಲ್ಲ ಅನ್ಸುತ್ತೆ.
ನಮ್ಮೂರಲ್ಲಿ ತ ಇವಾಗ ಮಾರ್ಕೆಟಿಗೆ ಬಂದಿದೆ, ಮುಂಚೆ ಎಲ್ಲ ಮನೇಲೇ ಹಾಕೊಳ್ಳೋರು ಇದನ್ನು. ರೈಟ್,
ಸ್ಪೂನ್ ತಂದು ಟ್ರೈ ಮಾಡ್ತಾ ಇದ್ದೀನಿ ಫೈನಲಿ.
ಏನು ಒಂದೇ ಸ್ಕೂಪ್ ಬರೋದು ಇದರಲ್ಲಿ ಕರೆಕ್ಟಾಗಿ ತೊಗೊಂಡ್ರೆ.
ಹೌದು. ಹೌದಾ?
ಬಟ್ ಹುಳಿ ಇದೆಯೋ ಸ್ವೀಟ್ ಇದೆಯೋ ಗೊತ್ತಿಲ್ಲ.
ಅಂಟ್ಕೊಬಿಟ್ಟಿದೆ, ಹೆಂಗೆ ತಗೊಳ್ಳೋದು? ಹ್ಞೂ,
ಸೊ ನಾನಂತೂ ಸ್ವಲ್ಪ ಟ್ರೈ ಮಾಡ್ತಾಯಿದ್ದೀನಿ.
ನಾನು
ಶಾಕ್ ಲಗ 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 ಶಾಕ್ ಲಗ.
ಹುಳಿ. ಹ್ಞೂ
ಕಾಕಿ ಗೀಕಿದ ಎಲ್ಲ ಫ್ಲೇವರ್ನು ತೆಗೆದು ಬಿಡ್ತಿದ್ದು ಒಂದೇ ಬೈಟ್ಗೆ.
ಹೌದು,
ಸೇಮ್ ಎಕ್ಸ್ಪೆಕ್ಟೆಡ್, ಒಂದೊಂದು ಸ್ವೀಟ್ ಇರುತ್ತೆ.
ಆದರೆ
ಇದೇನು ಹಣ್ಣಾಗಿದೆಯೋ ಕಾಯೋ ಗಟ್ಟಿ.
ಬೀಜ ಗಟ್ಟಿ, ಇಷ್ಟ ಆಗಲಿಲ್ಲ ನನಗೆ.
ನಾನು ಹೇಳ್ದೆ ಇದನ್ನು ಟ್ರೈ ಮಾಡೋದು ಬೇಡ ಅಂತ.
ನನಗೆ ಗೊತ್ತಿರಲಿಲ್ಲ ಇದು ಈ ಥರದ್ದು ಅಂತ. ನಾನೇನೋ ಬೇರೆ ಥರ ಇರುತ್ತೆ ಅಂದ್ಕೊಂಡೆ.
ಸಿಕ್ಕಾಪಟ್ಟೆ ಹುಳಿ ಅಲ್ವಾ?
ಹ್ಞೂ
ಏನು ನೀನು ಯಾಕೋ ವ್ಲಾಗ್ನ ಬರೀ ಟೆಸ್ಟಿಂಗಿಗೆ ಅಂತಲೇ ಬಂದಿದ್ದೀ ಬಂದಿದೀಯ ಅನ್ನೋ ಥರ ತಗೋತಾ ಇದೀಯಾ? ನೋಡಿ ಗೈಸ್, ಪ್ಲೇಟ್ ತುಂಬ ತುಂಬಿಸಿ ತುಂಬಿಸಿ ಇಡ್ತಾವಳೆ ಕಟ್ ಮಾಡಿರೋ ಫ್ರೂಟ್ನ. ಅದೆಲ್ಲ ಅದೆಲ್ಲ ತಿಂದು ಖಾಲಿ ಮಾಡಿದ್ಮೇಲೆ ಇದನ್ನು ಕಟ್ ಮಾಡೋಣ,
ಚೆನ್ನಾಗಿಲ್ಲ ಅದು. ಕಾಕಿ ತಿಂತೀನಿ ಮತ್ತೆ ಪೇರ್ ಫ್ರೂಟ್ ತಿಂತೀನಿ.
ಹೌದಾ?
ಹ್ಞೂ, ನೀನಿದೆಯಲ್ಲ.
ಮಿಕ್ಕಿದ್ದು ತಿನ್ನೋಕ್ಕೆ ಅದೇ ಪೆನ್ನಿಗೆ ಹೋಗ್ತಾ ಇದೆ ಗೈಸ್. ಒಂದು ಹುಚ್ಚುನಾಯಿ ಅಟ್ಟಾಡ್ಸ್ಕೊಂಡು ಬಂದು ಕಚ್ಬಿಡೋದ. ಅದಕ್ಕೆ ಇವಾಗ ಇವಳು ಬಿಟ್ಟಿರೋದನ್ನೆಲ್ಲ ತಿನ್ಬೇಕು ಅಂತ ಅನ್ಸುತ್ತೆ ಫ್ರೂಟ್ಸು. ಕಂಡೋರ್ ಮಕ್ಳನ್ನ ಬಾವಿಗೆ ತೊಳ್ಬಿಟ್ಟು ಆಳ ನೋಡೋದು ಅಂದರೆ.
ಇದೇನಾ?
ಹ್ಞೂ,
ಸೊ ಇವಾಗ ಫೈನಲ್ ಫ್ರೂಟ್ ಏನಿದ್ರ ಹೆಸರು?
ಇದು ಹೋನಿಗ್ ಮೆಲನ್ ಅಂತ.
ಹೊನಿಗ್ ಮೆಲನ್, ವಾಟರ್ ಮೆಲನ್ ತಮ್ಮ.
ಹೋನಿಗ್ ಅಂತಂದರೆ ವಾಟರ್ ಮೆಲನ್ ತಮ್ಮ, ಆದರೆ ಹೋನಿಗ್ ಅಂತಂದರೆ ಹನಿ ಅಂತ ಅಂತೆ.
ಓ,
ಸೊ ಹನಿ ಅಷ್ಟು ಸ್ವೀಟ್ ಇರುತ್ತೆ ಈ ಮೆಲನ್ ಅಂತ.
ಅದಕ್ಕೆ ಅಷ್ಟು ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ನಿಂಗೆ.
ಹೌದು, ನೋಡೋಣ.
Let's see.
In case ಇದೇನಾದರೂ ಚೆನ್ನಾಗಿದ್ರೆ ಇದೊಂದು ನಾನು ತಿನ್ಕೋತೀನಿ, ಇನ್ನು ಐದು ನೀನು ತಿನ್ಕೊ, ನನಗೆ ಒಂದೇ ಸಾಕು, ನೀನು ಚೆನ್ನಾಗಿರೋ.
ಹ್ಞೂ,
ಹೆಂಗೆ ಕಟ್ ಮಾಡೋಣ? ಹಿಂಗೆ ಹಿಂಗೆ ಕಟ್ ಮಾಡೋಣ ಅಲ್ವಾ?
ಹಿಂಗೆ ಹಿಂಗೆ ಕಟ್ ಮಾಡೋಣ, ವಾಟರ್ ಮೆಲನ್ ಮಾಡ್ತೀವಲ್ಲ ಆ ಥರ.
ಈಸಿಯಾಗಿ ಕಟ್ ಆಗ್ತಾಯಿದೆ.
ಹೌದು. ಏ, ಏನು ಇದು?
ಓ, ಇದು ಮಸ್ಕ್ ಮೆಲನ್ ಥರ ಇದೆ ಇದು. ಇದು ಕೂಡ spoon. So same musk melon ಥರ ಕಾಣಿಸ್ತಾ ಇದೆ.
ಮಸ್ಕ್ ಮೆಲನ್ಗೆ ಕನ್ ಕನ್ನಡದಲ್ಲಿ ಏನಂತಾರೆ ಅಭಿ?
ಕರ್ಬೂಜ.
ಕರ್ಬೂಜ.
ಓ, ಇದು ಫುಲ್ಲು ಟಾಸ್ಕು ಗೈಸ್, ಇದು
ಹೌದು, ಬರೀ ಎಷ್ಟು ಬೀಜ ಇದೆ ನೋಡಿ ಇಷ್ಟು ಪುಟಾಣಿ ಹಣ್ಣಲ್ಲಿ. ಓಹೋ,
ಕ್ರೇಜಿ ಸ್ವೀಟ್ ಇರುತ್ತೆ ಅನ್ನಿಸ್ತಾ ಇದೆ ಗೈಸ್ ನನಗಂತೂ.
ಫುಲ್ಲು ಜ್ಯೂಸಿ ಜ್ಯೂಸಿಯಾಗಿದೆ.
ಹೌದು. ಸೊ ನಂಗೆ ಗೊತ್ತೂ ಇರಲಿಲ್ಲ ಯಾವ ಥರದ್ದು ತೊಗೋಬೇಕು ಅಂತ. ಗಟ್ಟಿದ್ದು ತೊಗೋಬೇಕಾ, ಮೆತ್ತ ಮೆತ್ತಗಿರೋದು ತೊಗೋಬೇಕಾ, ಏನೂ ಗೊತ್ತಾಗಲಿಲ್ಲ. ಸೊ ಬನ್ನಿ ಟೇಸ್ಟ್ ಮಾಡೋಣ.
ಹ್ಮ್ ಹೌದು, ಮಸ್ಕ್ ಮೆಲನ್ ಥರನೇ ಇದೆ, ಸ್ವೀಟ್ ಆಗಿದೆ ಅದು.
ಮಸ್ಕ್ ಮೆಲನ್ ದೊಡ್ಡಪ್ಪ.
ಅದಕ್ಕಿಂತ ತುಂಬ ಸ್ವೀಟ್ ಆಗಿದೆ.
ಇನ್ನೂ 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 ಸ್ವೀಟ್ ಇದೆ. ಹೌದು, ಮತ್ತು ಹ್ಞೂ ಅದಕ್ಕಿಂತ ಸಿಕ್ಕಾಪಟ್ಟೆ ಜ್ಯೂಸಿ.
ಅದು ಟೇಸ್ಟ್ ಅದೇ. ಹೌದು, ಅದು ಸ್ವಲ್ಪ ಏನು ಹೇಳೋದು, ಹೆಂಗೆ ಹೇಳೋದು, ಡ್ರೈ ಡ್ರೈ ಆಗಿರುತ್ತೆ, ಅದು ಸ್ವಲ್ಪ ಗಟ್ಟಿ ಇರುತ್ತೆ. ಇದು ತುಂಬ ತೆಳ್ಳಗಿದೆ.
ಹೌದು. ಹ್ಞೂ ಸಕ್ ಹಿಂಗೆ ಇರಬೇಕು ಅನ್ಸುತ್ತೆ.
ಹಣ್ಣಾಗಿ ಹೋಗ್ಬಿಟ್ಟಿದ್ಯಾ? ಹ್ಞೂ
ನಿಮ್ಮ ಮಸ್ಕ್ ಮೆಲನ್ನು ಸ್ವಲ್ಪ ಕಾಯಿ ಇರೋದು ತಿಂದರೆ ಮಜಾ ಬರಲ್ಲ, ಗಟ್ಟಿ ಗಟ್ಟಿ ಇರುತ್ತೆ.
ಯಾ,
ಅದಕ್ಕೆ ಸಕ್ಕರೆ ಹಾಕೊಂಡು ತಿಂತಾ ಇದ್ವಿ. ನೀವು ತಿಂತಿದ್ರಾ ಗೈಸ್?
ನಮ್ಮಮ್ಮ ಜ್ಯೂಸ್ ಮಾಡಿಕೊಡ್ತಾಯಿದ್ರು. ಏ ಇದಕ್ಕೆಲ್ಲ ಅದೇ ಜ್ಯೂಸ್ ಮಾಡೋದು ಹ್ಞೂ ರಾಮನವಮಿಗೆ.
ರಾಮನವಮಿ. ಹ್ಞೂ ಬಟ್ ನನ್ನ ಎಕ್ಸ್ಪೆಕ್ಟೇಷನ್ಸ್ ಎಲ್ಲೋ ಇತ್ತು, ಹೆಚ್ಚು ಕಮ್ಮಿ ನಮ್ಮ ಮಸ್ಕ್ ಮೆಲನ್ ಥರನೇ ಅನ್ನಿಸ್ತಾ ಇದೆ ಅಲ್ಲ?
ಹ್ಞೂ ಹ್ಞೂ
ಓಕೆ, ಸೊ ಆರು ಫ್ರೂಟು ಆಯಿತು.
ಯಾ,
I think still kaki is my favourite.
ನಂಗೂ ಕಾಕಿನೇ ಫಸ್ಟು. ಅದಾದಮೇಲೆ ಇವತ್ತು ಆ ಪೇರ್ ಫ್ರೂಟ್ ಡಿಸ್ಕವರ್ ಮಾಡಿದ್ದು ಚೆನ್ನಾಗಿ ಅನ್ನಿಸ್ತು.
ಹ್ಞೂ ಚ ಅದು ಚೈನೀಸ್ ಪೇರ್ ಫ್ರೂಟ್ ಚೆನ್ನಾಗಿದೆ.
ಹೌದು, ಅದು ಸೆಕೆಂಡು, ಇದು ಥರ್ಡ್.
ಯಾ, ಇದನ್ನು ನಾನು ಮತ್ತೆ ತಿನ್ನಲ್ಲ ಅಂತ ಅನ್ಸುತ್ತೆ, ಬಟ್ ಟ್ರೈ ಮಾಡಿದ್ದು ಒಂದು ಐಡಿಯಾ ಕೊಡ್ತು.
ಹೌದು ಹೌದು, ಏನಿದು ಅಂತ
ಯಾವಾಗಲೂ ಕ್ವೆಶನ್ ಮಾರ್ಕ್ ಬರೋದು ಗೈಸ್, ಹೆಂಗಿರ್ಬೋದು ಇದು, ಹೆಂಗಿರ್ಬೋದು ಇದು ಅಂತ.
ಇವತ್ತು ಗೊತ್ತಾಗೋಯ್ತು.
ಇವತ್ತು ಗೊತ್ತಾಯ್ತು ಎಲ್ಲ ಫ್ರೂಟ್ ಹೆಚ್ಚು ಕಮ್ಮಿ ನಮ್ಮ ಸೂಪರ್ ಮಾರ್ಕೆಟಲ್ಲಿ ಇವಾಗ ಈ ಸೀಸನಲ್ಲಿ ಏನೇನು ಫ್ರೂಟ್ಸ್ ನಡೀತಾ ಇದೆ ಎಲ್ಲ ತಿಂದಿದ್ದೀವಿ ಇವಾಗ. There is no unknown fruit ಇವಾಗ ಸದ್ಯಕ್ಕೆ ನಮಗೆ. ನೋಡೋಣ ನೆಕ್ಸ್ಟ್ ಸೀಸನಲ್ಲಿ ಯಾವುದಾದ್ರೂ ಹೊಸ ಫ್ರೂಟ್ಸ್ ಬರುತ್ತಾ.
ಸೊ ಇದಾಗಿತ್ತು ಇವತ್ತಿನ ನಮ್ಮ ಫ್ರೂಟ್ ಟೇಸ್ಟಿಂಗ್ ವ್ಲಾಗ್. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನಿಮಗೆ ಇದೇ ಥರ ಜರ್ಮನಿಯಲ್ಲಿ ಸಿಗೋ ಇನ್ಯಾವುದಾದ್ರೂ ಐಟಮ್ಸ್ ಬಗ್ಗೆ ತಿಳ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ ಅದ್ರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನಾವು ಅದನ್ನ ಅದ್ರ ಬಗ್ಗೆನೂ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಹಾಗೆ ಇನ್ನು ಯಾವ ಥರ ವಿಡಿಯೋಸ್ ಮಾಡ್ಬೋದು ಅನ್ನೋದ್ರ ಅಂತಾನೂ ನೀವು ನಮಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. We will try to make it ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ.
ಯಾ, ಸೊ ಮಿಕ್ಕಿರೋ ಫ್ರೂಟ್ಸ್ ಎಲ್ಲ ಇವಾಗ ಫ್ರೂಟ್ ಸಲಾಡ್ ಮಾಡ್ಕೊಂಡು ತಿನ್ಕೋತೀವಿ. ನಾವು ನಿಮಗೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿವರೆಗೆ you all take care. Thank you for watching. Bye.
Bye. <laughs>